ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮ್ಮೆಲ್ಲರಿಗೂ ಒಂದು ಹೇರ್ ಟಿಪ್ನ ಹೇಳ್ಕೊಡೋದಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಎಷ್ಟೊಂದು ಜನ ನನ್ನ ಫ್ರೆಂಡ್ಸ್ ಎಲ್ಲ ಕೇಳಿದರು, ನೀನು ಏನು ಹಾಕೋತೀಯ ಹೇರಿಗೆ ಇಷ್ಟೊಂದು ಉದ್ದ ಇದೆ ಅಂತ ಎಲ್ಲ. ಅದಕ್ಕೆ ಇವತ್ತು ನಾನು ನಮ್ಮಮ್ಮ ಸೀಕ್ರೆಟಾಗಿ ಮಾಡೋ ಒಂದು Hair oil ಕಾಯಿಸೋದು ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ನಮ್ಮ ಮನೆ ಪಕ್ಕ ಇರೋ ಸಣ್ಣ ಪುಟ್ಟ ಗಿಡಗಳು. ಒಂದು ದಾಸವಾಳದ ಗಿಡ, ಹಾಗೆ ಮಲ್ಲಿಗೆ ಗಿಡ, ಮತ್ತು ಕಣಗ್ಲೆ ಗಿಡ, ಸೂಜಿ ಮಲ್ಲಿಗೆ ಗಿಡ, ಮತ್ತು ಅಲೋವೆರಾ, ಹತ್ತಿ ಗಿಡ, ಬಾಳೆಹಣ್ಣು ಗಿಡ, ಮತ್ತು ಇನ್ನು ತುಳಸಿದಿದೆ, ಮತ್ತು ಪತ್ರೆ ಇದೆ, ಹಾಗೆ ಪುದೀನ ಸೊಪ್ಪಿದೆ. ಏನೇನೋ ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಗಿಡಗಳನ್ನ ಹಾಕ್ಕೊಂಡಿದ್ದೀವಿ ದೇವ್ರ ಪೂಜೆಗೆ ಅಂತ. ಒಂದೆರಡು ಹೂವಿನ ಗಿಡಗಳನ್ನೂ ಹಾಕ್ಕೊಂಡಿದ್ದೀವಿ ನಾವು. ನಾನು ಮೊದಲಿಗೆ ಅಲೋವೆರಾನ ಕಿತ್ಕೋತಾ ಇದ್ದೀನಿ. ಇದು ಮನೆ ಹತ್ರನೇ ಇತ್ತು. ಆಲ್ಮೋಸ್ಟ್ ಎಲ್ಲ ನಂಗೆ ಮನೆ ಹತ್ರನೇ ಸಿಕ್ತು. ಒಂದೇ ಒಂದು ವಸ್ತು ಮಾತ್ರ ನಾನು ಅಂಗಡಿಯಿಂದ ತೊಗೊಬಂದಿದ್ದು ಅಷ್ಟೇ. ಅದು ಏನು ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ಹಾಗೆ ಇಲ್ಲಿ ನಾಯಿ ಮರಿಗಳಿತ್ತು. ನಾಯಿ ಮರಿನ ನೋಡಿಕೊಂಡು ನೆಕ್ಸ್ಟು ಇನ್ನು ಅಲ್ಲಿ ನಮ್ಮ ಪಕ್ಕದ ಮನೆಯಲ್ಲಿ ದಾಸವಾಳದ ಹೂವು ಕಿತ್ಕೋಬೇಕಿತ್ತು. ಅದನ್ನು ಕಿತ್ಕೊಳ್ಳೋದಕ್ಕೆ ಅಂತ ಬಂದೆ. ಅಷ್ಟರಲ್ಲಿ ನಾಯಿ ಮರಿ ಬಂತು ನನ್ನ ಹತ್ರ ಆಟಾಡೋದಕ್ಕೆ. ನಮ್ಮ ಮನೆ ಹತ್ರ ಇರೋ ನಾಯಿ ಮರಿ ಗೋಳೇನೆಂದರೆ ಅದು ಅದ್ರ ಪಾಪುಗೆ ಹಾಲೂ ನೆಟ್ಟಗೆ ಕುಡ್ಸಲ್ಲ. ನಾವು ಊಟ ಹಾಕಿದ್ರೆ ನೆಟ್ಟಗೆ ಊಟನೂ ತಿನ್ನಲ್ಲ ಪಾಪ. ಅದಕ್ಕೆ ಏನಾಗಿದೆ ಅಂತಲೂ ನಮಗೆ ಗೊತ್ತಿಲ್ಲ, ಹಂಗೆ ಆಡ್ತಾ ಇರುತ್ತೆ. ಅದಕ್ಕೆ ಒಂದೊಂದು ಸಲ ಊಟ ಹಾಕೋದಕ್ಕೆ ಅದಕ್ಕೆ ಬೇಜಾರಾಗುತ್ತೆ. ಈಗ ನಾನು ದಾಸವಾಳ ಕಿತ್ಕೊಳ್ಳೋದಕ್ಕೆ ಬಂದೆ. ಈ ರೀತಿ ರೆಡ್ ದಾಸವಾಳನ, ಕೆಂಪು ಕಲರ್ ದಾಸವಾಳ ಆಗಿರಲಿ, ವೈಟ್ ಕಲರ್ ದಾಸವಾಳ ಆಗಿರಲಿ, ಅಂದರೆ ಬಿಳಿ ಕಲರ್ದು ಯಾವುದೇ ದಾಸವಾಳ ಹೂವು ಆಗಿದ್ದರೂ ಪರವಾಗಿಲ್ಲ, ತುಂಬಾ ಒಳ್ಳೆಯದು ಯಾವುದೇ ದಾಸವಾಳ ಆದರೂ. ನಾವು ಫಸ್ಟು ವೈಟ್ ಕಲರ್ ದಾಸವಾಳದ ಹೂವು ಇತ್ತು, ಅದು ನಮ್ಮ ಮನೇಲಿ ಈಗ ಇಲ್ಲ. ಹಾಗಾಗಿ ನಮ್ಮ ಪಕ್ಕದ ಮನೆಯಲ್ಲಿ ಕಿತ್ಕೊಳ್ಳೋಕೆ ಹೋಗಿದ್ದೀನಿ. ಕೇಳಿಬಿಟ್ಟೆ ಕಿತ್ಕೋತಾ ಇದ್ದೀನಿ, ಕದ್ದಂತೂ ಕಿತ್ಕೋತಾ ಇಲ್ಲ, ಓಕೆನಾ. ನೋಡಿ, ಅದ್ರ ಅಮ್ಮ, ಅದೇ ನಾಯಿ ಮರಿ ಅಮ್ಮ ಅದು. ಈಗ ಹೂವನ್ನೆಲ್ಲ ಕಿತ್ಕೊಂಡು ಬರಬೇಕು. ನೀವು ಎಷ್ಟು ಎಣ್ಣೆನ ಕಾಯಿಸ್ತಾ ಇದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ಹೂವನ್ನ ಹಾಕಬೇಕು ಅಂತ. ನಾನಿಲ್ಲಿ ಒಂದು ಅರ್ಧ ಲೀಟರ್ ಎಣ್ಣೆನ ಕಾಯಿಸ್ಕೊತಾ ಇದ್ದೀನಿ. ಎಷ್ಟೆಷ್ಟು ಐಟಮ್ಸ್ ಹಾಕಿದ್ದೀನಿ ಅದಕ್ಕೆಲ್ಲ ಅಂತ ಲಾಸ್ಟಲ್ಲಿ ನಾನು ತೋರಿಸ್ಕೊಡ್ತೀನಿ. ಏನೇನು ಹಾಕಬೇಕು ಎಣ್ಣೆಗೆ ಅಂತ ತೋರಿಸ್ತಾ ಇದ್ದೀನಿ ಬನ್ನಿ. ಇಲ್ಲಿ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ತುಳಸಿ ತೊಗೊಂಡಿದ್ದೀನಿ, ಹಾಗೆ ದಾಸವಾಳ ತೊಗೊಂಡಿದ್ದೀನಿ, ಅಲೋವೆರಾ ತೊಗೊಂಡಿದ್ದೀನಿ, ಅಲ್ಲಿ ಮೆಂತ್ಯ, ಹಾಗೆ ಮೆಣಸು ತೊಗೊಂಡಿದ್ದೀನಿ. ಹಾಗೆ ಇದು ಕಪ್ಪು ಜೀರಿಗೆ ಅಂತ ಹೇಳ್ತಾರೆ, ಎಲ್ಲ ರೇಷನ್ ಅಂಗಡಿಗಳಲ್ಲೂ ಸಿಗುತ್ತೆ. ಇದು ಒಂದು ಶೋ ಗಿಡದ ಹೂವು, ಅದನ್ನು ಕೂಡ ತೊಗೊಂಡಿದ್ದೀನಿ. ನೋಡ್ಬೋದು ನೀವು ಅಲ್ಲಿ ಎಲ್ಲ ಕಾಣ್ತಾ ಇದೆ. ಅದು ಸೇಮ್ ಕನಕಾಂಬ್ರ ಥರ ಕಾಣ್ತಾ ಇದೆ, ಬಟ್ ಅದು ಕನಕಾಂಬ್ರ ಅಲ್ಲ. ಅದ್ರ ನೇಮ್ ಬಂದು ಈ ಹೂವನ್ನ ವೆಸ್ಟ್ ಇಂಡಿಯನ್ ಜಾಸ್ಮಿನ್ ಅಂತ ಕರೀತಾರೆ, ಅಂದರೆ ವೆಸ್ಟ್ ಇಂಡಿಯನ್ ಮಲ್ಲಿಗೆ ಹೂವು ಅಂತ ಹೇಳಿ. ಕಪ್ಪು ಜೀರಿಗೆ ನಿಮಗೆ ಅಂಗಡಿನಲ್ಲಿ ಸಿಗತ್ತೆ, ಯಾವುದೇ ರೇಷನ್ ಅಂಗಡಿಯಲ್ಲಿ ಹೋಗಿ ಕೇಳಿದ್ರು ಸಿಗತ್ತೆ, ಕೊಡ್ತಾರೆ. ಈಗ ನೆಕ್ಸ್ಟು ನಾವು ಒಂದು ಬಾಣಲಿನೇ ಇಟ್ಕೊಂಡಿದ್ದೀನಿ. ಅಗಲವಾದ ಪಾತ್ರೆನೇ ಇಟ್ಕೊಳ್ಳಿ, ಯಾಕಂದರೆ ಸಣ್ಣ ಪಾತ್ರೆಲಿ ಇಟ್ಕೊಬಿಟ್ರೆ ಅದು ಉಕ್ಕು ಬಂದು ಸುರಿದೋಗೋ ಸಾಧ್ಯತೆ ಇರುತ್ತೆ ಎಣ್ಣೆ ಹಾಕಿದಾಗ. ಸೊ ಹುಷಾರಾಗೆ ಇದನ್ನು ಎಣ್ಣೆನ ಕಾಯಿಸಬೇಕು. ಇದಕ್ಕೆ ಪ್ರೊಸೀಜರ್ ಇದೆ, ಆ ಪ್ರೊಸೀಜರಲ್ಲಿ ನೀವು ಮಾಡಲಿಲ್ಲ ಅಂದರೆ ಖಂಡಿತವಾಗ್ಲೂ ನಿಮ್ಮ ಎಣ್ಣೆ ಎಲ್ಲ ಹಾಳಾಗಿ ಹೋಗ್ಬಿಡುತ್ತೆ, ಎಲ್ಲ ಚೆಲ್ಲೋಗ್ಬಿಡುತ್ತೆ. ಹಾಗಾಗಿ ಫಸ್ಟು ಒಂದು ಅಗಲವಾದ ಪಾತ್ರೆ ಇಟ್ಕೊಳ್ಳಿ, ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಒಂದು ಐದರಿಂದ ಆರು ಸ್ಪೂನ್ ಅಥವಾ ಒಂದು ಹತ್ತು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಅದು ಏನು ಇಂಗ್ರೀಡಿಯೆಂಟ್ಸ್ ಇದೆ ಅದನ್ನೆಲ್ಲ ಹುರಿಯೋದಕ್ಕೋಸ್ಕರ ಅಷ್ಟೇ. ಆಮೇಲೆ ಎಣ್ಣೆನ ಹಾಕ್ಕೋಬೋದು, ಜಾಸ್ತಿ ಎಣ್ಣೆ. ಈಗ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಅದನ್ನು ಚೆನ್ನಾಗೆ ಕಾಯಿಸ್ಕೊಳ್ಳಿ. ಫಸ್ಟು ನಾವು ಒಗ್ಗರಣೆಗೆ ಹಾಕ್ಕೊಳ್ಳೋಕ್ಕೆ ಕಾಯಿಸ್ಕೊತೀವಲ್ಲ ಎಣ್ಣೆನ, ಆ ರೀತಿಯಾಗಿ ನೀವು ಕಾಯಿಸ್ಕೊಂಡ್ರೆ ಸಾಕಾಗತ್ತೆ. ಈಗ ಒಂದೊಂದೇ ಪದಾರ್ಥಗಳನ್ನ ಹಾಕ್ಕೊಳ್ಳೋಣ. ಈಗ ಮೆಂತ್ಯ, ಮೆಣಸು ಹಾಗೆ ಕರಿ ಜೀರಿಗೆನ ನಾನೀಗ ಹಾಕ್ಕೋತಾ ಇದ್ದೀನಿ. ಫಸ್ಟು ಇದನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷದ ನಂತರ ಇನ್ನು ಮಿಕ್ಕಿದ ಪದಾರ್ಥಗಳನ್ನ ಹಾಕ್ಕೋಬೇಕಾಗುತ್ತೆ. ಇದನ್ನು ಒಂದು ಎರಡು ನಿಮಿಷಗಳ ಕಾಲ ಹುರ್ಕೊಳ್ಳಿ ಚೆನ್ನಾಗೆ. ಹುರ್ಕೊಂಡಷ್ಟು ಚೆನ್ನಾಗಿರುತ್ತೆ. ಆ ಅಂಶ ಎಲ್ಲ ಎಣ್ಣೆಗೆ ಬಿಟ್ಕೋಬೇಕು. ಆ ರೀತಿಯಾಗಿ ಒಂದೊಂದು ಸ್ವಲ್ಪ ಸ್ವಲ್ಪನೇ ಹುರ್ಕೊಳ್ಳಿ ಎಲ್ಲನೂ. ಈಗ ಕರ್ಬೇವಿನ ಸೊಪ್ಪನ್ನ ಹಾಕ್ಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಕಣ್ಣಿಗೂ ಒಳ್ಳೆಯದು, ಹಾಗೆ ಕೂದಲಿಗೂ ತುಂಬಾ ಒಳ್ಳೆಯದು. ತುಂಬ ಯಥೇಚ್ಛವಾಗಿ ಹಾಕ್ಕೊಂಡು ಕರ್ಬೇವಿನ ಸೊಪ್ಪನ್ನ ನೀವು ಅದನ್ನು ಫ್ರೈ ಮಾಡ್ಕೊಳ್ಳಿ. ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಹಾಕಿ ಹಾಕಿ ಫ್ರೈ ಮಾಡಿಕೊಂಡು ಅದು ಚೆನ್ನಾಗೆ ಆ ಎಣ್ಣೆಯಲ್ಲಿ ಬೆರೆತ ಮೇಲೆ ಇನ್ನೊಂದು ಇಂಗ್ರೀಡಿಯೆಂಟ್ನ ಹಾಕ್ಕೊಳ್ಳಿ. ಆವಾಗ ತುಂಬಾ ಚೆನ್ನಾಗಿ ಅದ್ರ ಅಂಶಗಳನ್ನೆಲ್ಲ ಅದು ಎಣ್ಣೆಯಲ್ಲಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಾನು ಈಗ ತುಳಸಿನೂ ಹಾಕಿ ಅದನ್ನು ಎಲ್ಲ ಚೆನ್ನಾಗೆ ಫ್ರೈ ಮಾಡಿಕೊಂಡೆ. ಈಗ ಅಲೋವೆರಾ ಹಾಕ್ಕೋತಾ ಇದ್ದೀನಿ. ಅದನ್ನು ಎಲ್ಲಗೆ ಎಲ್ಲನೂ ಚೆನ್ನಾಗೆ ಫ್ರೈ ಮಾಡ್ಕೊಳ್ಳಿ. ಅಲೋವೆರಾ ಆದಷ್ಟು ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಚೆನ್ನಾಗೆ ಅದನ್ನು ಬೇಯಿಸ್ಕೋಬೇಕಾಗತ್ತೆ. ಇದನ್ನು ಎಲ್ಲನೂ ಒಂದು ಮೂರರಿಂದ ನಾಲ್ಕು ನಿಮಿಷ ಫ್ರೈ ಮಾಡಿ ಫ್ರೈ ಮಾಡಿ ಆ ನಂತರ ಕೊನೆಯಲ್ಲಿ ನಾವು ಎಣ್ಣೆನ ಹಾಕ್ಕೋಬೇಕಾಗತ್ತೆ. ಈ ಹೂವು ಕನಕಾಂಬ್ರ ಅಲ್ಲ, ಇದು ವೆಸ್ಟ್ ಇಂಡಿಯನ್ ಮಲ್ಲಿಗೆ ಅಂತ ಕರೀತಾರೆ ಆ ಹೂವು. ಈಗ ನಾನು ಅದ್ರ ಜೊತೆಗೆ ದಾಸವಾಳನೂ ಹಾಕ್ಕೊಂಡು ದಾಸವಾಳ ಎಲೆಗಳನ್ನೆಲ್ಲ ಬಿಡಿಸ್ಕೊಂಡಿದ್ದೀನಿ. ಅದು ದಳಗಳಿದೆಯಲ್ಲ ಅದನ್ನೆಲ್ಲ ಬಿಡಿಸ್ಕೊಂಡು ಹಾಕ್ಕೋತಾ ಇದ್ದೀನಿ. ಫುಲ್ ಹಂಗಂಗೆ ದಾಸವಾಳನ ಹಾಕ್ತಾಯಿಲ್ಲ. ಇದನ್ನು ಎಲ್ಲ ಚೆನ್ನಾಗೆ ಈಗ ಫ್ರೈ ಆಗಬೇಕು. ಅಲ್ಲಿವರೆಗೂ ಎಲ್ಲನೂ ಚೆನ್ನಾಗೆ ಫ್ರೈ ಮಾಡ್ಕೊಳ್ಳಿ. ಈ ರೀತಿಯಾಗಿ ಇದನ್ನು ಒಂದು ಐದರಿಂದ ಆರು ನಿಮಿಷನೇ ಫ್ರೈ ಮಾಡ್ಕೊಳ್ಳಿ ಈ ಫ್ಲವರ್ಸ್ನೆಲ್ಲ. ಇದು ಲಾಸ್ಟ್ ಫೈನಲ್ ಹಾಕಿರೋದು. ಇದೆಲ್ಲ ಈ ರೀತಿ ಫ್ರೈ ಆದಮೇಲೆ ಆ ನಂತರ ನಾವು ಎಣ್ಣೆನ ಹಾಕ್ಕೊಂಡು ಸಣ್ಣ ಉರಿನಲ್ಲಿ ಒಂದು ನಲವತ್ತೈದು ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಬೇಯಿಸಬೇಕಾಗತ್ತೆ. ಆವಾಗಲೇ ಅದರಲ್ಲಿರೋ ಅಂಶಗಳೆಲ್ಲ ಎಣ್ಣೆಗೆ ಬರೋದು. ಆವಾಗ ನಿಮಗೆ ಆ ಎಣ್ಣೆಲಿ ಅಂಶಗಳಿದ್ದಾಗ ನಿಮ್ಮ ಆ ಆಯಿಲ್ನ ತಲೆಗೆ ಹಚ್ಕೊಂಡ್ರೆ ತುಂಬಾ ಒಳ್ಳೆಯದು.
ತುಂಬ ಚೆನ್ನಾಗೇ ಗ್ರೋ ಆಗುತ್ತೆ ಕೂದಲು ಕೂಡ, ನಿಮ್ಮ ಕೂದಲುಗಳಿಗೂ ತುಂಬಾ ಶಕ್ತಿ ಬರುತ್ತೆ. ಹಾಗೆ ನಾನಲ್ಲಿ ಕಪ್ಪು ಜೀರಿಗೆನ ಹಾಕಿದೆ ನೋಡಿ, ಅದು ಬರೀ ಇದು ಒಂದಕ್ಕೆ ಸೀಮಿತ ಅಲ್ಲ, ಅದು ತುಂಬಾ ಒಳ್ಳೆಯದು ಹೆಣ್ಮಕ್ಳಿಗೆ. ಅವರು ಪೀರಿಯಡ್ಸ್ ಟೈಮಲ್ಲಿ ನೀರಿಗೆ ಹಾಕಿ ಅದನ್ನು ಕಾಯಿಸ್ಕೊಂಡು ಕುಡಿದ್ರೆ ಆ ನೀರನ್ನ ನಿಮಗೆ ಅವಾಗೂ ಹೆಲ್ತಿಗೆ ತುಂಬಾ ಒಳ್ಳೆಯದಾಗತ್ತೆ. ತುಂಬಾ ಪ್ರಯೋಜನಗಳಿದೆ. ನಾನು ಕೇಳಿದ ಮಟ್ಟಿಗೆ ಇದು ಒಂದೇ ನನಗೆ ಗೊತ್ತಿರೋದು. ಕಪ್ಪು ಜೀರಿಗೆಲಿ ತುಂಬಾ ಪ್ರಯೋಜನಗಳಿದೆ ಅಂತ ಹೇಳಿ ಹೇಳ್ಬೋದು ನಾನು ಅಷ್ಟೇ. ಈಗ ನೋಡಿ, ನಾನು ಫುಲ್ ಎಲ್ಲ ಚೆನ್ನಾಗೆ ಕಾಯಿಸ್ತಾ ಇದ್ದೀನಿ, ಕುದಿಸಿದ್ದೀನಿ. ಈ ರೀತಿ ಆಗತ್ತೆ ಒಂದು ನಲ್ವತ್ತೈದು ನಿಮಿಷ ಕುದಿಸಿದ್ರೆ ತುಂಬಾ ಚೆನ್ನಾಗೆ ಎಲ್ಲ ಅಬ್ಸರ್ವ್ ಮಾಡ್ಕೊಂಡಿದೆ ಅದರಲ್ಲಿರೋ ಅಂಶಗಳನ್ನೆಲ್ಲ ಎಣ್ಣೆ. ಈಗ ಇದನ್ನೆಲ್ಲ ನೀಟಾಗೆ ಶೋಧಿಸಿ ಎತ್ತಿ ಇಡಿ. ಹಾಗೆ ಇದನ್ನು ಒಂದು ಟೂ ಡೇಸ್ ಒನ್ಸ್ ಅಪ್ಲೈ ಮಾಡ್ಕೊಳ್ಳಿ. ಯಾವಾಗಲೂ ತಲೆಗೆ ಎಣ್ಣೆ ಹಾಕ್ದಂಗೆ ಇರಬಾರ್ದು, ಹಾಗೆ ಎಣ್ಣೆ ಹಾಕೊಳ್ದಂಗೂ ಇರಬಾರ್ದು. ನೀವು ಬ್ಯೂಟಿಫುಲ್ ಏರ್ಸ್ ನಿಮ್ಗೆ ಇರಬೇಕು ಅಂದರೆ ಟೂ ಡೇಸ್ ಒನ್ಸ್ ಆದರೂ ಎಣ್ಣೆ ಹಾಕಿ ನೋಡಿ.
ತಿರಕ್ ತಿರುಕ.
ನಾನು ನಮ್ಮ ಅಮ್ಮನ ಹತ್ರ ಎಣ್ಣೆನ ಹಚ್ಚಿಸ್ಕೊತಾ ಇದ್ದೀನಿ ಕಾಯಿಸ್ಬಿಟ್ಟು.
ಈ ಎಣ್ಣೆಯಿಂದ, ಈ ಈ ಎಣ್ಣೆ ಕಾಯಿಸಿರೋ ಎಣ್ಣೆಯಿಂದ ಈ ಕೂದಲು ಶುದ್ಧವಾಗಿ ಬೆಳೆದಿದೆ ನೋಡಿ, ಇಷ್ಟುದ್ದ ಬೆಳೆದಿದೆ.
ನನ್ನ ಹೇರ್ ಅಷ್ಟು ಉದ್ದ ಇದೆ ನೋಡಿ, ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಹೇರು. ನಾನು ಮೊದಲಿಂದನೂ ಇದೇ ರೀತಿ ಎಣ್ಣೆನ ಹಾಕ್ಕೊಂಡು ನನ್ನ ಕೂದಲನ್ನ ಬೆಳೆಸ್ಕೊಂಡಿರೋದು.
ಒಂದು ವರ್ಷಕ್ಕೆ ಇಷ್ಟುದ್ದ ಬೆಳೀತದೆ.
ಒಳ್ಳೆ ರಿಸಲ್ಟ್ ಕೊಡುತ್ತೆ, ಟ್ರೈ ಮಾಡಿ ನೋಡಿ.
ಶಾಂಪ್ನೆ ಚಿಕ್ಕ ಶಾಂಪ್ಗೆ ತೋರಿಸ್ಬೇಕಲ್ಲ,
ರಿಸಲ್ಟ್ ಕೊಟ್ಟಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ಲರಿಗೂ thank you.
ಐವತ್ತು ರೂಪಾಯಿ ಒಂದು ರೂಪಾಯಿ ಶಾಂಪ್ಗೆ ತಗೊಂಡು ತೋರಿಸ್ತಾರೆ.